ಇವತ್ತಿನ ದಿನ ತಮಗೆಲ್ಲ ಗೊತ್ತಿರೋ ಹಾಗೆ ಜನರೊಂದಿಗೆ ಜನತಾದಳ ನಮ್ಮ ನಿಖಿಲ್ ಅವರು ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡತ್ವವನ್ನು ವಹಿಸಿ ಮುಂದಿನ ದಿನಗಳಲ್ಲಿ ಏನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆಯಲ್ಲಿ ಅತಿ ಹೆಚ್ಚು ಜೆ ಡಿ ಎಸ್ ಎಮ್ ಎಲ್ ಎಗಳನ್ನ ಜಯಗಳಿಸ್ಬೇಕು ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ಒಗ್ಗಟ್ಟನ್ನು ಮೂಡಿಸ್ಬೇಕು ಎಲ್ಲ ರೀತಿಯಲ್ಲೂ ನಮ್ಮ ಏನು ಸದಸ್ಯತ್ವ ಅಭಿಯಾನ ಇದೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಮಹಿಳಾ ಸದಸ್ಯರು ಭಾಗಿಯಾಗಬೇಕು ಜೆ ಡಿ ಎಸ್ ಸದಸ್ಯರು ಭಾಗಿಯಾಗಬೇಕು ಮುಂದಿನ ದಿನಗಳಲ್ಲಿ ಏನು ಜೆ ಡಿ ನಮ್ಮ ದೇವೇಗೌಡ ಅಪ್ಪಾಜಿ ಅವರ ಕನಸು ಮೂವತ್ತ್ಮೂರು ಪರ್ಸೆಂಟ್ ಮಹಿಳಾ ಮೀಸಲಾತಿ ಇದೆ ಅದರಲ್ಲಿ ತಾವೆಲ್ಲ ಇವತ್ತು ಈ ಈಗಿಂದನೇ ತಾವೆಲ್ಲ ಪಾರ್ಟಿಸಿಪೇಟ್ ಮಾಡಿ ಪ್ರತಿಯೊಂದು ಏನು ಪ್ರತಿಯೊಂದು ವರ್ಗದಲ್ಲೂ ಮಹಿಳೆಯರು ಮುಂದಿದ್ದಾರೆ ಆದರೆ ರಾಜಕೀಯವಾಗಿ ಸ್ವಲ್ಪ ಹಿಂದೆ ಇದ್ದಾರೆ ಅದರ ಬಗ್ಗೆ ಅಪ್ಪಾಜಿ ತುಂಬ ಯೋಚನೆ ಮಾಡಿ ಈ ಮೀಸಲಾತಿ ಅನ್ನೋದನ್ನು ನಮ್ಮೆಲ್ಲರಿಗೂ ಒದಗಿಸ್ಕೊಟ್ಟಿದ್ದಾರೆ ಆ ಅದನ್ನು ಸದುಪಯೋಗ ಪಡಿಸ್ಕೊಬೇಕು ತಮ್ಮೆಲ್ಲರಿಗೂ ಗೊತ್ತಿದೆ ಏನು ನಮ್ಮ ರೈತ ಪಕ್ಷ ಜೆ ಡಿ ಎಸ್ ಪಕ್ಷ ರೈತರ ಪರವಾಗಿ ಯೋಚನೆ ಮಾಡೋ ಪಕ್ಷ ಇದ್ದರೆ ಮಹಿಳೆಯರ ಪರವಾಗಿ ಯೋಚನೆ ಮಾಡೋ ಪಕ್ಷ ಇದ್ದರೆ ಅದು ಏಕೈಕ ಪಕ್ಷ ನಮ್ಮ ಜೆ ಡಿ ಎಸ್ ಪಕ್ಷ ತಾವೆಲ್ಲ ತ ಗಮನಿಸ್ತಾ ಇದ್ದೀರ ದಿನ ಬೆಳಗ್ಗೆ ಆದರೆ ಏನು ಇವಾಗ ರಾಜ್ಯದಲ್ಲಿ ನಡೀತಾ ಇರೋ ಸರ್ಕಾರ ಅವ್ರ ಕುರ್ಚಿಗೋಸ್ಕರ ಜಗಳ ಮಾಡ್ತಾ ಇದ್ದಾರೆ ಯಾವುದೇ ಜನಪಯೋಗಿ ಕೆಲಸ ಮಾಡ್ತಾ ಇಲ್ಲ ಯಾವುದು ಜನರ ಪರವಾಗಿ ಶಾಶ್ವತ ಯೋಜನೆಗಳನ್ನು ಇಲ್ಲಿವರೆಗೂ ಒಂದು ಯೋಜನೆಯನ್ನು ಕೊಟ್ಟಿಲ್ಲ ಬರೀ ಮಾಡ್ತಾ ಇದ್ದಾರೆ ಬಿಟ್ಟಿ ಭಾಗ್ಯಗಳನ್ನ ತಮ್ಮ ಸಾಧನೆ ಅಂತ ನೆನೆಸ್ತಾ ಇದ್ದಾರೆ ಹೋದ ವಾರದಲ್ಲಿ ನಾವು ಉತ್ತರ ಕನ್ನಡ ಜಿಲ್ಲೆಗೆ ಇದೇ ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಅಂಗವಾಗಿ ಹೋಗಿದ್ದಾಗ ಈ ವೇದಿಕೆಯಲ್ಲಿ ನನಗೆ ಮಾತಾಡೋಕ್ಕೂ ಬೇಜಾರಾಗುತ್ತೆ ಆ ಉತ್ತರ ಕನ್ನಡ ಭಾಗದಲ್ಲಿ ಹೇಗಿದೆ ಅಂದರೆ ಶೌಚಾಲಯ ಸಮೇತ ಇಲ್ಲ ಅಲ್ಲಿ ಹೆಣ್ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಈ ಬಹಿರ್ದಸೆಗೆ ಶ ಹೊರಗಡೆ ಶ ಹೊರಗಡೆ ಶೌಚಾಲಯನ ಉಪಯೋಗಿಸ್ತಾ ಇದ್ದಾರೆ ಈ ಕ ನಮ್ಮ ಕರ್ನಾಟಕ ಸರ್ಕಾರ ಇದೆಲ್ಲ ಯೋಚನೆ ಮಾಡ್ತಾ ಇಲ್ಲ ಯಾವುದೋ ಬಿಟ್ಟಿ ಭಾಗ್ಯಗಳನ್ನ ಸಾಧನೆ ಅಂತ ನೋಡ್ತಾ ಇದ್ದಾರೆ ಈ ಥರ ಏನು ಜನಪಯೋಗಿ ಕೆಲಸ ಮಾಡಬೇಕಾಗಿದೆ ಹೆಣ್ಮಕ್ಳಿಗೆ ಏನು ಭಾಗ್ಯ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ ಏನು ಆಚೆಗಡೆ ಶೌಚಾಲಯಕ್ಕೆ ಹೋಗೋದೇ ಇವ್ರು ಭಾಗ್ಯ ಕೊಟ್ಟಿರೋದಾ ಯೋಚನೆ ಮಾಡಿ ಇಂಥ ಸರ್ಕಾರಕ್ಕೆ ನಾವು ಮುಂದಿನ ದಿನಗಳಲ್ಲಿ ಬುದ್ಧಿ ಕಲಿಸಬೇಕಾಗಿದೆ ನಮ್ಮ ಜನಪಯೋಗಿ ಸರ್ಕಾರ ಏನಿದೆ ಕುಮಾರಣ್ಣನ ಸರ್ಕಾರ ಏನಿದೆ ಎನ್ ಡಿ ಎ ಸರ್ಕಾರ ಏನಿದೆ ಇ ಇವ್ರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಎನ್ ಡಿ ಎ ಸರ್ಕಾರನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕ ಸರ್ಕಾರದಲ್ಲಿ ಬರ್ಬ ಬರೋ ಮುಖಾಂತರ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡೋದಕ್ಕೆ ತಾವೆಲ್ಲ ಆಶೀರ್ವಾದ ಮಾಡ್ತೀರಾ ಅಂತ ಅಂದ್ಬಿಟ್ಟು ಈ ಈ ದಿನ ನಾನು ನಮ್ಮ ಮಹಿಳೆಯರೆಲ್ಲ ದಯವಿಟ್ಟು ಇನ್ನೂ ಹೆಚ್ಚಿನ ಸಂಘಟನೆ ರಾಜಕೀಯವಾಗಿ ಪಾಲ್ಗೊಳ್ಳಿ ಮುಂದಿನ ಏನು ಗ್ರಾಮ ಪಂಚಾಯತಿ ಆಗ್ಬೋದು ಜಿಲ್ಲಾ ಪಂಚಾಯತಿ ಆಗ್ಬೋದು ಪ್ರತಿ ಎಲ್ಲ ಚುನಾವಣೆಗಳಲ್ಲಿ ತಾವು ಭಾಗವಹಿಸ್ಬೇಕು ಯಾಕಂದರೆ ತಮಗೆ ಏನೇ ಕೆಲಸ ಕೊಟ್ಟರು ತಾವು ಶ್ರದ್ಧೆಯಿಂದ ಮಾಡ್ತೀರಾ ದಯವಿಟ್ಟು ತಾವೆಲ್ಲ ಭಾಗವಹಿಸ್ಬೇಕು ಅಂತ ಕೇಳ್ಕೊತ ಈ ವೇದಿಕೆಯಲ್ಲಿ ನನ್ಗೆ ಅವಕಾಶ ಮಾಡ್ಕೊಟ್ಟಂತ ನಮ್ಮ ಸೋದರಿ ಸಮಾನರಾದಂತ ಶಾರದಾಕ್ನವರ್ಗೆ ನಮಸ್ಕರಿಸ್ತಾ ಜೈ ಜೆಡಿಎಸ್ ಜೈ ಜೈ ನಾನು ಎಂಬತ್ತಾರು ಕೆಜಿ ಇದ್ದಳು ಎಪ್ಪತ್ತ ಕೆಜಿ ಬಂದಿದ್ದೀನಿ ವಯಸ್ಸಂದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಜೀನಿ ನೂರ ಇಪ್ಪತ್ತಾರು ಕೆಜಿ ವೇಟ್ ಇದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ಎಂಬತ್ತಾರ ಐವತ್ ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಎಂಬತ್ನಾಕರಿಂದ ಐವತ್ತು ಕೆ ಜಿ ಬಂದೆ ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗಬೇಕಾ ಹೆಲ್ದಿ ಆಗಬೇಕಾ ಹಾಗಿದ್ರೆ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ